ರಾಜ್ಯದಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಅನೇಕ ಕುಟುಂಬಗಳು ಸರ್ವಸ್ವವನ್ನು ಕಳೆದುಕೊಂಡು ಬೀದಿಗೆ ಬಿದ್ದಿವೆ. ಅವರ ಸಹಾಯಕ್ಕೆ ಸಹೃದಯಿ ಜನರು ನಿಲ್ಲಬೇಕಿದೆ ಎಂದು ವರುಣಗೌಡ ಪಾಟೀಲ್ ಅಭಿಮಾನಿ ಬಳಗದ ಶಿವರಾಜ್ ಕ್ಷೌರದ್ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ನಗರದಲ್ಲಿ ವರುಣಗೌಡ ಎಂ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡ ನೆರೆ ಸಂತ್ರಸ್ತರಿಗೆ ಪರಿಹಾರ ನಿಧಿ ಸಂಗ್ರಹ ಜಾಥಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಇಂದು ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಗುಡ್ಡ ಕುಸಿತ ಆಗಿರಬಹುದು ಹಾಗೂ ಇತರೆ ಪ್ರದೇಶಗಳಲ್ಲಿನ ನೆರೆ ಹಾವಳಿಯಿಂದ ಅನೇಕ ಕುಟುಂಬಗಳು ಎಲ್ಲವನ್ನ ಕಳೆದುಕೊಂಡು ಬೀದಿ ಪಾಲಾಗಿವೆ. ಅಂತಹ ಕುಟುಂಬಗಳಿಗೆ ಏನಾದರೊಂದು ಸಣ್ಣ ಸಹಾಯ ನಮ್ಮಿಂದ ಆಗಬೇಕು ಎನ್ನುವ ಉದ್ದೇಶದಿಂದ ವರುಣ್ ಗೌಡ ಪಾಟೀಲ್ ಅಭಿಮಾನಿ ಬಳಗ ಶಿಗ್ಗಾವಿ ತಾಲೂಕಾ ವತಿಯಿಂದ ಇಂದು ನೆರೆ ಪರಿಹಾರ ಸಂಗ್ರಹ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
2024 ನೆರೆ ಸಂತ್ರಸ್ತರಿಗೆ ಹಾವೇರಿಯಲ್ಲಿ ಮೊನ್ನೆ ತಾನೇ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ಹಾವೇರಿಯಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ಉದ್ಯಮಿಗಳು, ವ್ಯಾಪಾರಸ್ಥರು, ಅಂಗಡಿಗಳು ತುಂಬ ನಮ್ಮ ರೆಸ್ಪಾನ್ಸ್ ಮಾಡಿದ್ದಾರೆ. ವರುಣ್ ಗೌಡ ಪಾಟೀಲ್ ಅವರು ಯಾವ ರಾಜಕೀಯ ದುರುದ್ದೇಶದಿಂದ ಯಾವ ಇಂಟ್ಯಾಕ್ಷನ್ ಇಟ್ಕೊಂಡು ಕಾರ್ಯಕ್ರಮ ಮಾಡಿದ್ದಾರೆ. ಏನು ಬಡ ಮಕ್ಕಳಿಗೆ, ಬಡವರಿಗೆ, ನೆರೆ ಸಂತ್ರಸ್ತರಿಗೆ ಮನೆಗಳು ಬಿದ್ದಿದಾವಲ್ಲ, ಆ ಒಂದು ನೆರೆ ಉದ್ದೇಶದಿಂದ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಐತೆ ಅಷ್ಟು ಯುವಕರಿಗೆ ಒಗ್ಗೂಡಿ ನಾವು ಕಾರ್ಯಕ್ರಮ ಮಾಡತ್ತೀವಿ. ಆ ಕಾರ್ಯಕ್ರಮನ ಶಿಗ್ಗಾಂವದಲ್ಲಿ ಎಲ್ಲ ನಮ್ಮ ವ್ಯಾಪಾರಸ್ಥರು ಇವತ್ತಿನ ದಿನ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಬೇಕು ತಮ್ಮಲ್ಲಿ ಮನವಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ವಿನಯ್ ಹೊನ್ನಣ್ಣವರ್, ನಾಗರಾಜ್ ಕ್ಯಾಬಳ್ಳಿ ಹಾಗೂ ಇತರರು ಉಪಸ್ಥಿತರಿದ್ದರು. Suresh Eligar, 9 live news, Shiggavi.